ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಕರ್ನಾಟಕ ವತಿಯಿಂದ ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜಿನ ಹತ್ತನೇ ಘಟಿಕೋತ್ಸವವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಎಐಸಿಟಿಇ ಅಧ್ಯಕ್ಷ ಪ್ರೊಫೆಸರ್ ಟಿಜಿ ಸೀತಾರಾಮ್, ಶಾಸಕ Uday B Garudachar, national education society ಅಧ್ಯಕ್ಷ ಡಾ ಎಚ್ಎನ್ ಸುಬ್ರಹ್ಮಣ್ಯ, ಕಾರ್ಯದರ್ಶಿ ವಿ ವೆಂಕಟೇಶ ರೆಡ್ಡಿ, ಜಂಟಿ ಕಾರ್ಯದರ್ಶಿ ಸುಧಾಕರ್ ಇಸ್ತೂರಿ, ನ್ಯಾಷನಲ್ ಕಾಲೇಜು ಪ್ರಾಂಶುಪಾಲರಾದ ಡಾ ವೈಸಿ ಕಮಲಾ ಸೇರಿದಂತೆ ಪ್ರಮುಖರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರ ವಿತರಿಸಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಭಾರತೀಯನಾಗಿ ಎತ್ತಿ ಹಿಡಿಯುತ್ತೇನೆ.
ಬಳಿಕ ಪ್ರೊಫೆಸರ್ ಟಿಜಿ ಸೀತಾರಾಮ್
ಮೂಲಾಧಾರ.
Geotechnical Society
ಇದೇ ವೇಳೆ ಪ್ರೊಫೆಸರ್ ಟಿಜಿ ಸೀತಾರಾಮ್ ಅವರನ್ನು ಸನ್ಮಾನಿಸಲಾಯಿತು.
of Civil Engineers. Presently, he is the council member of the Indian Institute of Science, Bangalore. He has many honors and awards.
You had lot of choices to choose where you want to study, but you have come to an excellent place and you have also studied and completed.
ಬಳಿಕ professor TG Sitaram ವಿದ್ಯಾರ್ಥಿಗಳು ತಮ್ಮ ಪರಿಶ್ರಮದಿಂದ ಪದವಿ ಪಡೆದಿದ್ದು ಮತ್ತೊಂದು ಹೊಸ ದಾರಿ, ಬದುಕಿನ ಬುನಾದಿಯತ್ತ ಹೆಜ್ಜೆ ಇಡುತ್ತಿದ್ದಾರೆ.
So convocation today, what you are going just a ceremony.
ಈ ಪರಿಶ್ರಮ ಹೀಗೆಯೇ ಮುಂದುವರಿಯಲಿ, ಭವಿಷ್ಯ ಉತ್ತಮವಾಗಿರಲಿ ಎಂದು ಶುಭ ಹಾರೈಸಿದರು.
It is a milestone that marks the transition from one phase of learning to the another. But why I'm saying that is your learning never ends. Today we are actually following the national education policy. The continuous learning has to be there, particularly with technology disruptions. Your learning never ends. Degrees are becoming notional, but you need to get continuous learning and get skilled.
I bow my head to them at the same time, but all of you should always
Uday B Garudachar ಜೀವನದಲ್ಲಿ ತಂದೆ ತಾಯಿ ಹೊರತುಪಡಿಸಿದರೆ ಮತ್ತೊಬ್ಬ ಗುರು ಎಂದರೆ ಅವರು ಶಿಕ್ಷಕರು.
be teachers' children.
ವಿದ್ಯಾರ್ಥಿಗಳ ಭವಿಷ್ಯದ ಬುನಾದಿಗೆ ಶಿಕ್ಷಕರ ಪಾತ್ರ ಹಿರಿದು ಎಂದರು.
Because in our Hinduism we say, ಅಮ್ಮ ಅಪ್ಪ ಆದ ಮೇಲೆ ಮೇಷ್ಟ್ರುಗಳೇ ಮೂರನೇವರು. ಸೊ ನಮ್ಮ ಮೇಷ್ಟ್ರುಗಳಿಗೆಲ್ಲರಿಗೂ ನನ್ನ ಅಭಿನಂದನೆಗಳು. ಒಳ್ಳೊಳ್ಳೆ ಜನರನ್ನ ತಾವು ಇಲ್ಲಿ ಸೇರಿಸ್ಕೊಂಡಿದ್ದೀರಿ. ನಮ್ಮ ಹುಡುಗರು ಚೆನ್ನಾಗಾಗಲಿ ಅಂತ ಹಾರೈಸ್ತಾ, I wish my college to be the best college in the world.